ಬಸ್ಸಿಗೆ ಬಸ್ಸೇ ಉಳ್ಕೊಂಡು ಕೆಳಗಿದೈತೆ. ಯಾವಾಗ ಆಗಿದ್ದು? ಪಾಪ ಯಾರಿಗೂ ಏನೂ ಆಗಿಲ್ಲಲ್ಲ, ಅಷ್ಟೇ ಸಾಕು ಮರ್ಯ. ಇವಾಗ ಸಾಗರ ರೋಡಲ್ಲಿ ಬರ್ತಾ ಇದ್ವಿ. ಬರ್ಬೇಕಾದ್ರೆ ಏನೋ ಬಸ್ ಬಿದ್ದಂಗೆ ಕಾಣಿಸ್ತಿದ್ವಿ. ಸೊ ಅಕ್ಕ ಹಾಗಾಗಿ ನೋಡಕ್ಕೆ ಬಂದ್ವಿ. ರೀಸೆಂಟ್ನಾಗ ಆಗಿದ್ದಂತಿದು. ಹಾಕ್ತೀನಿ ಆಮೇಲೆ ವಿಡಿಯೋ ನಿಮಗೆ. ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಗಂಟೆಗಲ್ಲ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಗಿದ್ದಂತೆ. ಪಾಪ ಯಾರಿಗೂ ಏನೂ ಆಗಿಲ್ಲ, ಒಳ್ಳೇದು. ಹಾಯ್ ಹಲೋ ಗೈಸ್, ನಾನು ನಿಮ್ಮ ಕನ್ನಡದ ಹುಡುಗ Ashik ಮಾತಾಡ್ತಿರೋದು. ಇದು ನಾನು ಮತ್ತು ನಮ್ಮ ಅತ್ತೆ ಮಗ ಇಬ್ಬರು ಸೇರ್ಕೊಂಡು ಇವತ್ತು ಸಿಗಂದೂರಿಗೆ ಹೋಗ್ತಾ ಇದ್ದೀವಿ. ಹೊಸ ಬ್ರಿಡ್ಜ್ ಆಗಿದೆ ಅಲ್ಲ, ನೋಡ್ಕೊಂಬರಕ್ಕೆ ಹೋಗ್ತಾ ಇದೀವಿ ಹೇಗಿದೆ ಅಂತ. ಕೇಳ್ದವರಿಗೆಲ್ಲ ಎಲ್ಲ ಚೆನ್ನಾಗಿದೆ, ಹೋಗಿ ಬನ್ನಿ ನೋಡ್ಕೊಂಬನ್ನಿ ಅಂತ ಹೇಳಿದ್ದಾರೆ. ಬನ್ನಿ ನೋಡೋಣ ಹೇಗಿದೆ ಅಂತ, ನಾವು ಹೋಗಿ ನೋಡೋಣ. ಹೋಗ್ತಾ ಹಾಗೆ ಒಂದು ರೋಡ್ ಟೂರ್ ಹಾಕ್ತೀನಿ, ನೋಡ್ಕೊಂಬಿಡಿ ಆಯಿತಾ. ಬನ್ನಿ ಹೋಗೋಣ. ನೋಡಿ, ಇದು ನಮ್ಮ ಮಲೆನಾಡಿನ ಸೌಂದರ್ಯ ಇದು. ನೋಡಿ ಎಷ್ಟು ಮರ ಗಿಡ ಹಸ್ರಾಗಿದೆ, ಥಂಡಿ ಇದೆ, ವಾತಾವರಣ ಮಾತ್ರ ಸೈಕಿದೆ ಮಾತ್ರ, ಹೇಳ್ದಂಗಲ್ಲ. ಎಂತ ಅನಾಹುತ ಆಗದಂದ್ರೆ ಮಿಸ್ ಆಗಿದ್ರೆ ಡ್ಯಾಶ್ ಅದಕ್ಕೆ ಹೋಗಿ.
ಅಯ್ಯಯ್ಯೋ ಪಾಪ ಅಲ್ಲ, ಛೇ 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 ಛೇ, ಪಾಪ.
ಏನ್ ಗೈಸ್ ಇದು, ಬಸ್ಸಿಗೆ ಬಸ್ಸೇ ಉಳ್ಕೊಂಡ್ ಕೆಳಗಿದೈತೆ. ಯಾವಾಗ ಆಗಿದ್ದಿಲ್ಲ ಇದು? ಹಾ, ಇವಾಗ ಸಾಗರ ರೋಡಲ್ಲಿ ಬರ್ತಾ ಇದ್ವಿ. ಬರ್ಬೇಕಾದ್ರೆ ಸೈಡಿಗೆ ಯಾವ್ದೋ ಬಸ್ ಬಿದ್ದೈತೆ, ಏನೋ ಬಸ್ ಬಿದ್ದಂಗೆ ಕಾಣಿಸ್ತಿದ್ವಿ. ಸೊ ಅಕ್ಕ ಹಾಗಾಗಿ ನೋಡಕ್ ಬಂದ್ವಿ. ರೀಸೆಂಟ್ನಾಗ ಆಗಿದ್ದಂತಿದು. ಬೆಳಗ್ಗೆ ಹನ್ನೊಂದು ಗಂಟೆಗಲ್ಲ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಗಿದ್ದಂತೆ. ಪಾಪ ಯಾರಿಗೂ ಏನೂ ಆಗಿಲ್ಲ, ಒಳ್ಳೇದು. ಹೆಂಗೆ ಬಿದ್ದಿದೆ ಅಂದರೆ ಪೂರ್ತಿ ಜಾರಿದೆ ಅನ್ಸುತ್ತೆ. ಇಲ್ಲಿ ಒಂದು ಸ್ವಲ್ಪ ಮಳೆ ಜಾಸ್ತಿ ಈ ಕಡೆ ಎಲ್ಲ, ಮಲೆನಾಡು ಕಡೆ. ಸೊ ಹಾಗಾಗಿ ಕೆಸರಿರತ್ತೆ, ಮಳೆಯಿಂದ ಒಂದು ಸ್ವಲ್ಪ ಸ್ಪೀಡಾಗಿ ಹೊಡ್ಕೊಂಡ್ ಬಂದಿರ್ತಾರೆ. ಸ್ಕಿಡ್ಡಾಗಿ ಬಿದ್ದಿದೆ ನೋಡಿ, ಈ ಥರ ಬಿದ್ದಿದೆ, ಇಲ್ಲಾಗಿದೆ ಪೂರ್ತಿ. ಯಾರಿಗೂ ಏನೂ ಆಗಿಲ್ಲ ಅಂತ ಇಲ್ಲಿ ಇದ್ದವ್ರು ಹೇಳಿದ್ರು. ಕೆಲಸ ಮಾಡ್ತಿದ್ರು ಅಂತ ಬೆಳಗ್ಗೆ, ಅವ್ರು ನೋಡಲಿಲ್ಲ, ಅವ್ರ ಕಡೆಯವ್ರು ಬಂದು ನೋಡ್ಕೊಂಡು ಹೋಗಿದ್ದಾರೆ. ಯಪ್ಪ, ಒಂದು ಸ್ವಲ್ಪ ನೋಡ್ಕೊಂಡು ಡ್ರೈವ್ ಮಾಡ್ರಪ್ಪ, ಯಾರೇ ಡ್ರೈವ್ ಮಾಡ್ಬೇಕಾದ್ರೆ. ಮಳೆಗಾಲ ಆಯಿತಾ, ಹೋಗೋಣ ಬನ್ನಿ.
ಒಳಗೆ ಜಾಸ್ತಿ ರಶ್ ಇಲ್ಲ ಅಂತ ನೋಡೋಣ, ಒಳಗೆ ಹೋಗೋಣ. ಹೋಗಿ ಬಂದೇನೆ, ನಮ್ಮ ಅತ್ತೆ ಮಗ ನೋಡ್ಕೊಂಡು ಬಂದೇನೆ ಹೋಗಿ. ಜಾಸ್ತಿ ರಶ್ ಇಲ್ಲ, ಹೋಗಿ ಬರೋಣ ಬಾ ಅಂತ ಕರ್ದಿಯಾನೆ. ಸ್ಲಿಪ್ಪರ್ ಇಲ್ಲೇ ಬಿಟ್ಟು ಹೋಗ್ತೀನಿ, ಅಲ್ಲಿ ಬಿಟ್ಟರೆ ಮತ್ತೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಚಾರ್ಜ್ ಕೊಡ್ಬೇಕು ಅವರಿಗೆ. ಬೇಡ, ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋಣ. ಸೊ ಹಾಗಾಗಿ ನಾವು ಇಲ್ಲೇ ಶೂ ಬಿಟ್ಟು ಹೋಗ್ತೀನಿ. ಒಳಗೆ ಬಿಡಲ್ಲ ಅನ್ಸತ್ತೆ ವಿಡಿಯೋ ಮಾಡಲಿಕ್ಕೆ. ಟ್ರೈ ಮಾಡ್ತೀನಿ ಆದಷ್ಟು ವಿಡಿಯೋ ಆದಷ್ಟು ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಸರಿ, ಒಳಗೆ ಹೋಗಿ ಬಂದು ಸಿಗೋಣ. ಓ, ಫ್ರೀ ಐತಾ ಒಳಗೆ? ಒಳಗೆ ಫ್ರೀ ಇದೆ ಅಂದ್ಕೊಂಡಷ್ಟು ಏನು ರಶ್ ಇಲ್ಲ, ದರ್ಶನ ಮಾಡ್ಬೋದು. ಹೋಗ್ತಾ ಇದೀವಿ. ಯಾರ್ಯಾರು ಯಾರ್ಯಾರಿಗೂ ಮಾತಾಡ್ತೀಯ? ಹಾಂ, ಯಾರು ಅದು?
ನಮ್ಮೂರಾರ.
ಮಾಡ್ತೀಯ. ಫೈನಲಿ ಇವತ್ತು ದರ್ಶನ ಎಲ್ಲ ಆಗಿದೆ, ಹೋಗೋಣ ಬ್ರಿಡ್ಜ್ ಹತ್ರ ಹೋಗೋಣ ಈಗ. ಒಳಗೆ ಅನ್ ಅಂದ್ಕೊಂಡಿದ್ದಷ್ಟು ರಶ್ ಇರಲಿಲ್ಲ ಇವತ್ತು, ಕಮ್ಮಿ ಇದ್ರು ಜನ. ಮೋಸ್ಟ್ಲಿ ಬೆಳಗ್ಗೆನೇ ಎಲ್ಲ ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ ಅನ್ಸುತ್ತೆ. ನಾವು ಬಂದಿರೋದೇ ನಾಲ್ಕು ಗಂಟೆ ಆಗಿದೆ, ಕರೆಕ್ಟಾಗಿ ನಾಲ್ಕು ಗಂಟೆಗೆ ದರ್ಶನ ಆಗಿದೆ ಇವತ್ತು. ಪರವಾಗಿಲ್ಲ, ಚೆನ್ನಾಗಿದೆ ದರ್ಶನ. ಪ್ರತಿ ಸತಿ ಬಂದಾಗ ರಶ್ ಇರೋದು, ತುಂಬ ರಶ್ ಇರೋದು. ಬಟ್ ಇವತ್ತು ಅಷ್ಟು ರಶ್ ಇಲ್ಲ. ನಮ್ಮ ಪುಣ್ಯಕ್ಕೆ ದರ್ಶನ ಸಿಕ್ಕಿದೆ ನಮಗೆ.
ಒಂದ್ ಕೈ ಸಾಕು ಬಿಡು.
ಇದೆ ಇದಾ ಎರಡಕ್ಕೂ ಅರವತ್ತಾ?
ಎರಡು ಅರವತ್ತನ ಹೋಗೋಣ. ಯಾವುದು?
ಎಲ್ಲೆಲ್ಲೇ ಎಲ್ಲೋಗಿದ್ದೆ? ಹಾಂ, ಎಷ್ಟು ಬೇಗ ಬಂದು? ನಾ ಹುಡ್ಕೊಂಡ್ ಹುಡ್ಕೊಂಡ್ ಬಂದೆ, ಕಾಣಿಸ್ಲಿಲ್ಲ ಅಂದಕ್ಕೆ ವಾಪಸ್ ಬಂದೆ ಈ ಕಡೆಗೆ.
ಆಗ್ತಾ ಇದೆ, ಹೋಗೋಣ ಮೇಲೆ. ಹ್ಞೂ ಹ್ಞೂ ಕಾಣಿಸ್ತಿಲ್ಲ ಅನ್ಸುತ್ತೆ. ಅದೇ ಅಲ್ಲಿದೆ ಅಲ್ಲ, ಇವಾಗ ಬ್ರಿಡ್ಜ್ ಆಗಿದೆ. ಆ್ಯಕ್ಚುಲಿ ಆ ಜಾಗದಲ್ಲಿ ಲಾಂಚ್ ಓಡಾಡ್ತಾ ಇತ್ತು. ಇವಾಗ ಲಾಂಚ್ ಎಲ್ಲ ಸ್ಟಾಪ್ ಆಗಿದೆ ಅನ್ಸುತ್ತಲ್ಲ. ಹ್ಞೂ, ಲಾಂಚ್ ಎಲ್ಲ ಸ್ಟಾಪ್ ಆಗಿದೆ ಫಸ್ಟಿಗಿಂತ. ನೀವು ಮೀನು ಹಿಡಿಯಕ್ಕೆ ಬಿಟ್ಟಾರನಾ? ಹಾಂ, ಮೀನು ಹಿಡಿಯೋಕ್ಕೆ
ಬಲೆ ಹಾಕಿದಾರೆ.
ಎಲ್ಲೈತೆ ಇಲ್ಲಿ? ಒಂದೇ ಹತ್ರ ಇದೆ.
ಒಂದೇ ಜಾಗ ಹೇಳೋದು ಮತ್ತೆ ಈ ಥರ ಬಲೆ ಹೋಗಿದ್ದಾರೆ.
ಹ್ಞೂ, ಅಲ್ಲಿ ಹೋಗೋಣ ಬಾ. ಮಜಾ ಮಾಡ್ಬೋದಿತ್ತು ಬಟ್ ಇವಾಗ ಸೀದಾ ಮೇಲೆ ಹೋಗೋಣ ಅಲ್ಲಿ ಅಂತ ಬ್ರಿಡ್ಜ್ ಮೇಲೆ ಹೋಗೋಣ. ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋದಿದೆ ಅದ್ರ ಬಗ್ಗೆ, ಕೊಟ್ಟು ಮುಗಿಸ್ಕೊಂಡು ಹೋಗೋಣ. ಲೇಟ್ ಆಗುತ್ತೆ ಅನಿಸುತ್ತೆ ಮೋಸ್ಟ್ಲಿ. ಎಂಟರಿಂದ ಒಂಬತ್ತು ಗಂಟೆ ಆಗ್ಬೋದು ಹೋಗೋಷ್ಟೊತ್ತಿಗೆ ಮನೆಗೆ. ಬಂದಿದ್ದೆ ಲೇಟ್ ಆಯಿತು, ದರ್ಶನ ಆಗಿದ್ದು ಲೇಟ್ ಆಯಿತು. ನೋಡೋಣ, ಕತ್ಲಾಗೋ ಅಷ್ಟರಲ್ಲಿ ವೀಡಿಯೋ ಮುಗಿಸಿ ಮನೆಗೆ ಹೋಗಿ ಟ್ರೈ ಮಾಡೋಣ, ಆಯಿತಾ? ಬನ್ನಿ ಹೋಗೋಣ ಅಲ್ಲಿ. ನೀವೆಲ್ಲ ನೋಡ್ತಿರ್ಬೋದು ಈಗ, ಇವಾಗ ಜಸ್ಟ್ ಇನ್ನು ಸಿಗಂದೂರು ಚೌಡೇಶ್ವರಿ ದೇವಿದು ದರ್ಶನ ಮುಗಿಸ್ಕೊಂಡು ಇವಾಗ ಶರಾವತಿ ನದಿ ತೀರದಲ್ಲಿ ಎಲ್ಲ ಅದೇ ನೀರೇನಿದೆ ಅಲ್ಲೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಇವಾಗ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಹಿಂದೆ ಕಾಣಿಸ್ತಿದೆ ಅನ್ಸುತ್ತೆ ನಿಮಗೆ, ಅದೇ ಬ್ರಿಡ್ಜ್. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಈ ಬ್ರಿಡ್ಜ್ ಬಂದು ಎರಡರಿಂದ ಎರಡೂವರೆ ಕಿಲೋಮೀಟ್ರ್ ಉದ್ದ ಇದೆ, ಮತ್ತು ಆರು ಹದಿನಾರು ಮೀಟರ್ ಇಲ್ಲಿ ಅಗಲ ಇದೆ. ಇದಕ್ಕೆ ಬಂದು ಯೋ ನಾನ್ನೂರ ಎಪ್ಪತ್ತರಿಂದ ನಾನ್ನೂರ ಎಪ್ಪತ್ತೈದು ಕೋಟಿ ಖರ್ಚಾಗಿದೆ. ಆ ಥರ ನನಗೆ ಗೂಗಲಲ್ಲಿ ಸಿಕ್ಕಿದ ಇನ್ಫಾರ್ಮೇಷನು, ನನಗೆ ಗೊತ್ತಿಲ್ಲ, ಆಯಿತಾ. ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅಂಬರಗೋಡ್ಲು ಕನಸವಳ್ಳಿ ಬ್ರಿಡ್ಜ್ ಅಂತ ಇದೆ ಇದಕ್ಕೆ ಇನ್ನೊಂದು ಹೆಸರು. ನಾನು ನಾನು ಸ್ಟಾರ್ಟಿಂಗ್ ಬಂದಿದ್ದೀನಿ ಇಲ್ಲಿ. ಆ್ಯಕ್ಚುಲಿ ನಿಮ್ಗೆ ತೋರಿಸ್ತೀನಿ. ಪೂರ್ತಿ ಲಾಂಚ್ ಓಡಾಡ್ತಿದ್ದೆ ನಾವು ಬರಬೇಕಾದ್ರೆ. ನಾನು ಬಂದು almost six to seven years ಆಯಿತು. ಇದು ರೀಸೆಂಟಾಗಿ ಆಗಿದ್ದು, ಒನ್ ಇಯರ್ ಆಯಿತು ಇದು ಕನ್ಸ್ಟ್ರಕ್ಟ್ ಆಗಿ. ಇವಾಗ ವೆಹಿಕಲ್ಸ್ ಎಲ್ಲ ಓಡಾಡ್ತಿದೆ. ಬಂದಿದ್ದರು ಸುಮಾರು ಜನ, ಚೆನ್ನಾಗಿದೆ ಹೋಗಿ ಬನ್ನಿ ಅಂತ ಹೇಳಿದ್ರು. ನೋಡಿದೆ, ತುಂಬ ಚೆನ್ನಾಗಿದೆ ಮಾತ್ರ, ಹೇಳ್ದಂಗೆಲ್ಲ ತುಂಬ ಎಫರ್ಟಿಂದ ಮಾಡಿದ್ದಾರೆ. This is the second largest cable bridge in India. ಮತ್ತು ನಮ್ಮ ಕರ್ನಾಟಕದಲ್ಲಿ ಇದೇ ಮೊದಲನೇದಿರೋದು, ಆಯಿತಾ, ಬ್ರಿಡ್ಜ್ ಅಂತ ಇರೋದು. ಅಂದರೆ ಲಾಂಗ್ ಬ್ರಿಡ್ಜ್, ಎರಡರಿಂದ ಎರಡೂವರೆ ಕಿಲೋಮೀಟ್ರ್ ಇದೆ ಇದು. ಅಲ್ಲಿ ಕೇಳ್ಬೋದಿತ್ತು ಯಾರಿಗಾದರೂ, ಬಟ್ ಯಾರೂ ಅಷ್ಟು ರೆಸ್ಪಾನ್ಸ್ ಕೊಡಲಿಲ್ಲ. ಸೊ ಹಾಗಾಗಿ ಯಾರಿಗೂ ಇದ್ರ ಬಗ್ಗೆ ಏನು ಏನು ಅಭಿಪ್ರಾಯ ಇದೆ ಅಂತ ಏನೂ ಕೇಳಲಿಕ್ಕೆ ಹೋಗಿಲ್ಲ. ಸೊ ಇವಾಗ ಹೊರಡೋಣ, ಟೈಮ್ ಆಯಿತು, ಮನೆಗೆ ಕೂಡ ಹೋಗಬೇಕು, ಲೇಟ್ ಆಗುತ್ತೆ. ಇಲ್ಲೇ ಆರು ಆರೂವರೆ ಆಗ್ತಾ ಬಂತು. ಮನೆ ಹೋಗೋಷ್ಟರಲ್ಲಿ ಏಳರಿಂದ ಎಂಟು ಗಂಟೆ ಆಗುತ್ತೆ. ಬೇಗ ಹೋಗ್ಬಿಡೋಣ ಕತ್ಲಾಗಷ್ಟರಲ್ಲಿ, ಆಯಿತಾ? Okay, see you.